ಹಾಂ ಸರ್, ವಿ ಶೇಪ್. ಹಾಂ ಹಾಂ ಈಗ ಕರೆಕ್ಟ್ ಇದೆ. ಒಂದು ಕೈ ಜಸ್ಟ್. ಹಾಂ ಹಾಂ.
ಮೇಡಮ್, इधर मैडम, ऊपर आप.
ಕೊಡಿ, ಅದೊಂದು ಕೊಟ್ಬಿಡ್ರಿ.
ಯಾಕಂದ್ರೆ ಹಿಂದೆ ಬಜಾರ್.
ರೆಡಿ? ಹಾಂ.
ಇವತ್ತು
ಒಂದೇ ಒಂದೇ ಓಕೆನಾ?
ಇವತ್ತು ನಡೆದಿರ್ತಕ್ಕಂಥ ಮಹಾನಗರ ಪಾಲಿಕೆಯ ಚುನಾವಣೆ ನಮ್ಮ ಪಕ್ಷದ ಅಭ್ಯರ್ಥಿಗಳು ಪೂಜ್ಯ ಮಹಾಪೌರರಾಗಿ ಮತ್ತು ಡೆಪ್ಟಿ ಮೇಯರ್ ಆಗಿ ನಮ್ಮ ಪಕ್ಷದ ಇಬ್ಬರು ಅಭ್ಯರ್ಥಿಗಳು ಹೆಚ್ಚಿನ ಬಹುಮತದಿಂದ ಆರಿಸಿ ಬಂದಿದ್ದಾರೆ. ನಮ್ಮ ಪಕ್ಷದ ಹೈಕಮಾಂಡ್ ತೀರ್ಮಾನದಂತೆ ಎಲ್ಲರೂ ಕೂಡ ಆನ್ಲೈನ್ ರೆಸಲ್ಯೂಷನ್ ಮಾಡಿ ಹೈಕಮಾಂಡ್ ಮೇಲೆ ಬಿಟ್ಟಿದ್ದೆವು. ಅವರ ಆದೇಶದಂತೆ ಇವತ್ತು ಅವರು ಮೇಯರ್ ಮತ್ತು ಡೆಪ್ಟಿ ಮೇಯರ್ ನಾಮಪತ್ರ ಸಲ್ಲಿಸಿದರು. ಮೂವತ್ತ್ಮೂರು ಮತಗಳು ನಮ್ಮ ಪರವಾಗಿ ಬಿದ್ದು ಹೆಚ್ಚಿನ ಬಹುಮತದಿಂದ ನಮ್ಮ ಪಕ್ಷದ ಅಭ್ಯರ್ಥಿಗಳು ಇರುವರು ಕೂಡ ಆ, ಚುನಾಯಿತರಾಗಿದ್ದಾರೆ. ನಮ್ಮ ಪಕ್ಷದ ಎಲ್ಲ ಮಹಾನಗರ ಪಾಲಿಕೆಯ ಸದಸ್ಯರಿಗೂ ಮತ್ತು ಹೈಕಮಾಂಡ್ನವರಿಗೂ, ನಮ್ಮ ವಿಧಾನ ಪರಿಷತ್ತಿನ ಸದಸ್ಯರಿಗೂ, ವಿಶೇಷವಾಗಿ ನಮ್ಮ ಉತ್ತರ ಮತಕ್ಷೇತ್ರದ ಆ, ಶಾಸಕರಾದ ಖನೀಜ ಮೇಡಮ್ ಮೇಡಮ್ ಅವರಿಗೂ, ಜಿಲ್ಲಾ ಅಧ್ಯಕ್ಷರು ಜಗದೇವ್ ಗುತ್ತೇದಾರ್ ಅವರಿಗೂ, ನಮ್ಮ ತಿಪ್ಪಣ್ಣಪ್ಪ ಕಮಕನೂರವರಿಗೂ, ನಮ್ಮ ಉಸ್ತುವಾರಿ ಸಚಿವರಾದ ಸನ್ಮಾನ್ಯ ಶ್ರೀ ಪ್ರಿಯಾಂಕಾ ಖರ್ಗೆಜಿಯವರು, ಇನ್ನೋರ್ವ ಸಚಿವರಾದ ಶರಣ್ ಪ್ರಕಾಶ್ ಪಾಟೀಲರು, ಡಾಕ್ಟರ್ ಅಜಯ್ ಸಿಂಗ್ ಅವರು, ಬಿ ಆರ್ ಪಾಟೀಲರು, ಎಂ ಐ ಪಾಟೀಲ್, ಎಲ್ಲ ಶಾಸಕರು ಕೂಡ ಇದಕ್ಕೆ ಸಹಕಾರ ಕೊಟ್ಟಿದ್ದಾರೆ. ಅವರೆಲ್ಲರಿಗೂ ಕೂಡ ಮತ್ತು ಕಲಬುರಗಿ ಜನತೆಗೂ ಕೂಡ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. Okay, thank you.
ಎಲ್ಲರಿಗೂ ನಮಸ್ಕಾರ. ಇಪ್ಪತ್ತ್ಮೂರನೇ ಅವಧಿಯ ಮೇಯರಾದ ನಾನು ವರ್ಷಾ ರಾಜೀವ್ ಜಾನೆ, ಆ, ನಮ್ಮ ಎ I C C ಅಧ್ಯಕ್ಷರಾದ ಶ್ರೀ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರ ಆ, ತಾರಿ ಅವರು ಮತ್ತು ನಮ್ಮ ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ ಪ್ರಿಯಾಂಕ್ ಖರ್ಗೆ ಅವರು ಮತ್ತು ಅಲ್ಲಮಪ್ರಭು ಪಾಟೀಲ್ ಅವರು, ಹಾಗೆ ಕನೀಜ್ ಫಾತಿಮಾ ಮೇಡಮ್ ಅವರು, ಶರಣ್ ಪ್ರಕಾಶ್ ಪಾಟೀಲ್ ಅವರು, ಅಜಯ್ ಸಿಂಗ್ ಅವರು, ಆಮೇಲೆ ನಮ್ಮದು ಎಲ್ಲ ಎಮ್ ಎಲ್ ಸಿ ಅವರು, ಅವ್ರದ್ದು ಎಲ್ಲರದ್ದು ಆಶೀರ್ವಾದದಿಂದ ಇವತ್ತು ನಾನು ಇಲ್ಲಿ ಮೇಯರ್ ಸ್ಥಾನ ಕುಂತಿದ್ದೇನೆ. ಸೊ ಹಾಗಾಗಿ ಅವರು ಎಲ್ಲರಿಗೂ ತುಂಬ ಹೃದಯದಿಂದ ಧನ್ಯವಾದ. ಹಾಗೆ ಆಮೇಲೆ ಮತ್ತು ನಮ್ಮದು ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ ಸ ಪ್ರಿಯಾಂಕ್ ಸಾಹೇಬ್ರ ಆಸೆ ಏನಿದೆ ಅಲ್ಲ, ನಮ್ಮ ಗುಲ್ಬರ್ಗಕ್ಕೆ ಹೆಂಗೆ ಡೆವಲಪ್ಮೆಂಟ್ ಮಾಡಬೇಕು, ಗ್ರೀನ್ ಸಿಟಿ ಆಗಿ ಮಾಡಬೇಕು. ಸೊ ನಾನು ಅವ್ರ ದಾರಿ ಮೇಲೆ ನಡಿತೀನಿ ಅಂತ ಹೇಳಿ ನಿಮ್ಗೆಲ್ಲರ ಮೂಲಕ ನಾನೊಂದು ಪ್ರಾಮಿಸ್ ಮಾಡ್ತೀನಿ. ಸೊ ಮುಂದುಳಿದ ಎಲ್ಲ ನಮ್ಮದು ಡೆವಲಪ್ಮೆಂಟ್ಸ್ ಬಗ್ಗೆ ನಿಮ್ಗೆ ನೆಕ್ಸ್ಟ್ ಇನ್ನೊಂದು ಸ್ವಲ್ಪ ದಿನದಲ್ಲಿ ಬೈಟ್ ಕೊಡ್ತೀನಿ. Thank you so much. ಆಮೇಲೆ ಮ ಎಲ್ಲ ಲಾಸ್ಟ್ ಟೈಮ್ ಎಲ್ಲರಿಗಿಂತ ಹೆಚ್ಚಿಗೆ ಅಂತಂದರೆ ನಮ್ಮ ಮನೆಯವ್ರು, ಆಲ್ ಕಾರ್ಪೊರೇಟ್ಸ್ ಆಲ್ ಕಾರ್ಪೊರೇಟ್ಸಿಗೂ thank you. ಹಾಗೆ ಇದು ನಾ ಇದು ಏನು ಚೇರ್ ಮೇಲೆ ಇದ್ದೀನಿ ಅಂದರೆ ನನ್ನ ಹಸ್ಬೆಂಡ್ ಅಂದರೆ ರಾಜೀವ್ ಜಾನೆ ಅವ್ರದ್ದು ದುಡಿಮೆ, ಅದಕ್ಕೋಸ್ಕರ ನಾನು ಇಲ್ಲಿದ್ದೀನಿ. So very thank to my husband. Thank you so much.
ತೆಗೀರಿ ಗೌಡ್ರೆ, ಗೌಡ್ರೆ ಸ್ವಲ್ಪ ಕೆಳಗಡ್ರಿ, ಕೆಳಗಡ್ರಿ, ಗೌಡ್ರು ಕಾಣಲ್ಲ. ಹಾಂ, ರೈಟ್. ಎಲ್ಲಿ ನೋಡ್ರಿ ರಾಜು, ರಾಜು ಈ ಕಡೆ. ರಾಜುಣ, ರಾಜುಣ, ರಾಜುಣ.